ಎಂತ ಕೊಡುವಂಥದ್ದು?
ಈಗ ನೀವು ತಗೊಂಡ್ ಬರ್ರಿ ಸರ್, ನೀವು ಟ್ಯಾಬಲ್ಲಿ ಎಂಟ್ರಿ ಆಗಿರುತ್ತಲ್ಲ ಸರ್.
ಎಂತ ತಗೊಳ್ಳೋ? ಒಂದು ನಿಮಿಷ ಹೇಳೋದಕ್ಕೆ ಅರ್ಥ ಮಾಡ್ಕೊಳ್ಳಿ.
ನಾವು ಒಂದ್ ರೂಪಾಯಿ ಕಟ್ಟಿದ್ರು ಬ್ಯಾಂಕ್ಗಳಲ್ಲಿ ಎಂಟ್ರಿ ಆಗಿರುತ್ತೆ.
ಎಂಟ್ರಿ ಆಗಿದ್ದು ಸರಿ, ನಾನು ಅದಕ್ಕೆ ಅದಕ್ಕೆ ಹೇಳಿದ್ದು ನಾನು ನಿಮಗೆ ಯಾವ್ದು ಬೇಕು ಅದನ್ನು ಬರೆದು ಕೊಡಿ ಅಂತ ಹೇಳಿದ್ದು.
ಹಾ, ಮತ್ತೆ ಅದೆಲ್ಲ ತಂದು ಕೊಡ್ರಿ ನಮ್ಗೆ.
ನಾವು ಯಾವ ಲೆಕ್ಕಾಚಾರ ಬೇಕು ಅದೇ ಇವರೇ.
ನಾವು ಎಲ್ಲಾನು ಪ್ರತಿಯೊಂದು ಬೇಕು. ನಾನು ಏನ್ ಇನ್ಸೂರೆನ್ಸ್ ಸರ್, ಒಂದ್ ನಿಮಿಷ, ನಾನು ಇನ್ಸೂರೆನ್ಸ್ ಕಟ್ಟಿರೋದು, ಇಪ್ಪತ್ತು ರೂಪಾಯಿ ಕಟ್ಟಿರೋದು, ಲೋನ್ ತಗೊಂಡಿರೋದು, ಲೋನ್ ಕಟ್ಟಿರೋದು ಆಯ್ತಾ, ಮತ್ತೆ ತಿರ್ಗಾ ಇದು ಹಾಸ್ಪಿಟಲ್ ಕಟ್ಟಿರೋದು, ಮತ್ತೆ ಪ್ರತಿ ಒಂದನು.
ಹಾಂ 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 ಅದೇ ಅದೇ ಅದು ಯಾವ್ದು ಬೇಕಂತ ಬರೆದು ಕೊಡಿ, ಲಿಸ್ಟ್ ಬರೆದು ಕೊಡಿ.
ಹಾ, ಅದೇ ಹೇಳಿದ್ನಲ್ಲ, ಪ್ರತಿ ಒಂದು ನನಗೆ ಬೇಕು, ತಂದು ಕೊಡ್ರಿ.
ಅದು ಯಾವ್ದು ಬೇಕಂತ ಬರೆದು ಕೊಡಿ, ನಾವು ನಿಮ್ಗೆ ಕೊಡ್ತೇವೆ ನಾವು.
ಸರ್, ಕಂತು ಬಾಕಿ ಎಷ್ಟೈತೆ ಅಷ್ಟು ಅಷ್ಟು ಕ್ಲಿಯರ್ ಮಾಡ್ತಿಲ್ಲ, ಅಷ್ಟು ಬೇಕಾದ್ರೆ ಅಮೌಂಟ್ ಬೇಕಾದ್ರೆ ನಾನು ಕ್ಲಿಯರ್ ಮಾಡ್ತೀನಿ.
ಹಾಂ ಹಾಂ ಹ್ಞೂ
ನಿಮ್ ದುಡ್ಡು ನನಗೆ ಬೇಡ ಆಯ್ತಾ
ನಾವು ನೋಡಿ ಇವ್ರೆ, ನಿಮ್ಮ ಜೊತೆ ಜಗಳ ಮಾಡ್ಲಿಕ್ಕೆ ಬಂದವರಲ್ಲ ನಾವೀಗ. ನಿಮಗೆ ನೀವು ಹೇಳಿದ್ರಿ ನಾವು ನಿಮಗೆ ಎಂಥದ್ದು ನಿಮಗೆ ಬಂದು ಇಲ್ಲಿ ಇದು ಟಾರ್ಚರ್ ಮಾಡ್ತೀರ ಅಂತೇಳಿ.
ಸರ್. ಇವಾಗ ಹಂಗೆ ಆಗಿರೋದು ಆಯ್ತಾ.
ಒಂದು ಒಂದು ನೆನ್ಪಿಟ್ಕೊಳ್ಳಿ ಇವ್ರೆ.
ಈಗ ಮಾತಾಡ್ತಾ ಮಾತಾ ಪ್ರೆಷರ್ ಜಾಸ್ತಿ ಆಗುತ್ತೆ ಸರ್ ನಮಗೆ.
ಯಾಕೆ ಪ್ರೆಷರ್ ಯಾಕೆ ಜಾಸ್ತಿ ಮಾಡ್ಕೊಳ್ಬೇಕು?
ಹಂಗೆ ಯಾಕೆ ನಾವು ಕಟ್ಟಿಲ್ವಾ ದುಡ್ಡು? ನಮ್ಗೆ ಅದೆಲ್ಲ ಬರಂಗ್ ಮಾಡ್ರಿ ಮತ್ತೆ ಕಟ್ಟಿಲ್ಲ ಅವ್ರು.
ಅಲ್ಲ, ಒಂದು ನಿಮಿಷ ನಾವು ಹೇಳೋದು ಕೇಳಿ. ಆ ಸಂದರ್ಭದಲ್ಲಿ ಯಾಕೆ ನೀವು ಅದನ್ನ ಕೇಳ್ಕೊಂಡು ಸರಿ ಮಾಡ್ಕೊಂಡಿಲ್ಲ?
ಎಲ್ಲ ಕೇಳಿದ್ವಿ ಸರ್, ಕೇಳಿದ್ರೆ ಅದಕ್ಕೆ ಪ್ರಶ್ನೆಗೆ ಉತ್ತರನೇ ಇಲ್ಲ.
ಹಾಂ
ಅದಕ್ಕೆ ನಾವು ಕಟ್ಟಲ್ಲ ಸರ್, ನಾವ್ ಇವಾಗ ಕಟ್ಟಲ್ಲ, ನಮಗೆ ಕೊಡೋ ದಾಖಲೆ ಎಲ್ಲ ಕೊಡ್ರಿ, ನಾವು ಕಟ್ತೀವಿ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ ಹೇಳೋದು ಕೇಳಿ. ಆ ಸಂದರ್ಭದಲ್ಲಿ ಅದನ್ನು ಯಾಕೆ ರಿಜೆಕ್ಟ್ ಮಾಡಿದ್ರು ಕೇಳಿಲ್ವಾ?
ಕೇಳಿದ್ವಿ ಸರ್, ಸೈನ್ ಇಲ್ಲ ಅಂದ್ರು.
ಕೇಳಿದಕ್ಕೆ ಎಂತ ಉತ್ತರ ಕೊಟ್ಟರು?
ನಾನು ಸೈನು ಸೈ ಸಿಗ್ನೇಚರ್ ಸೈನ್ ಮಾಡಿಸ್ಕೊಂಡು ಸೀಲ್ ಮಾಡಿಸ್ಕೊಂಬರ್ರಿ ಅಂದ್ರು.
ಹಾಂ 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 ಹಾಂ
ಸೀಲು, ಸೈನು, ಆಧಾರ್ ಕಾರ್ಡ್ ಜೆರಾಕ್ಸು ಪ್ರತಿಯೊಂದು ಕೇಳೋ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀನಿ.
ಹ್ಞೂ
ಸರಿ ತಗೊಂಡೋಗ್ರಿ ಆಫೀಸಿಗೆ ಕೊಡ್ಬೇಕು, ಇಲ್ಲ ಅಂದ್ರೆ ಇಲ್ಲಮ್ಮ ಇಂಥದ್ದಿಲ್ಲ ಅಂತ ಮತ್ತೆ ರಿಟರ್ನ್ ಕೊಡ್ರಿ, ನಾವು ರೆಡಿ ಮಾಡ್ಕೊಂಡ್ ಕೊಡ್ತಿದ್ವಲ್ಲ.
ಹ್ಞೂ ಹ್ಞೂ
ತಗೊಂಡಾಗ ಸರವಣವ್ರ ಮನೆಗೆ ಕೊಡಮ್ಮ ಅಂದ್ರು. ಇಲ್ಲ ಸರ್ ತಗೊಂಡೋಗ್ರಿ ಅಂದ್ರೆ ಸರವಣವ್ರ ಮನೆಗೆ ಕೊಡೋದ್ರೆ ಅದು ತಗೊಂಡೋಗಿ ಕೊಟ್ಟಿವಿ ಸರಿನಾ.
ಹ್ಞೂ ಹ್ಞೂ
ಅವ್ರು ಇಸ್ಕೊಂಡೇ ಹೋಗಿಲ್ಲ ಸರ್. ಮೂರು ತಿಂಗಳು ಬಿಟ್ಟು ಬುಕ್ ಇಲ್ಲೇ ತಗೊಂಡೋಗು ಅಂತ ಹೇಳಿ ಹೇಳ್ತಾರೆ. ಎಷ್ಟು ಹೊಟ್ಟೆ ಉರಿ ಬೇಡ, ನಾವು ಕಟ್ಟಲ್ಲ ದುಡ್ಡು ಅಲ್ಲ, ಕಟ್ತೀವ ಎಲ್ರ ಹೇಳ್ರಿ. ಕಟ್ ಎಲ್ಲರ ಹತ್ರ ಕೇಳಿ ಸರ್, ಯಾರ ಹತ್ರ ಕೇಳೋದು ಹೇಳ್ರಿ.
ನೀವು ಸೂಪರ್ವೈಸರ್ ಹತ್ರ ಸೂಪರ್ವೈಸರ್ ಹತ್ರ ಅವಾಗ ಕೇಳಬೇಕಿತ್ತಲ್ಲ, ಯಾಕೆ? ಹಾಂ
ಎಲ್ಲ ಕೇಳಿ ಜಗಳ ಮಾಡಿ ನಾನು ಕಟ್ಟಲ್ಲ, ನನಗೆ ಬ್ಯಾಂಕ್ ದಾಖಲಾತಿ ಕೊಡ್ರಿ ಕಟ್ತೀನಿ ಅಂತಾನೆ ನಿಲ್ಸಿರೋದು.
ಹ್ಞೂ
ಕೇಳ್ರಿ, ಎಲ್ಲರಿಗಿಂತ ಹೈಯೆಸ್ಟ್ ನಾನೇ ಕಟ್ಟೋದು ಅಮೌಂಟ್. ಎಲ್ಲ ಕಂತೇನಂತ ಅಷ್ಟು ಕಟ್ತಾರೆ, ನಾನು ಹೆಚ್ಚಿಗೆ ಕಟ್ಕೊಂಡು ಹೋಗ್ತಿದ್ದೀನಿ.
ನೀವು ದಾಖಲಾತಿ ನೋಡಿದ್ದೀನಿ, ಕಟ್ಟಿದ್ದೀರಿ, ಕಟ್ಟಿಲ್ಲ ನಾನು ಹೇಳಲಿಕ್ಕೆ ಹೋಗುದಿಲ್ಲ.
ಹಾ, ಮತ್ತೆ
ಕಟ್ಟಿದ್ದೀರಿ ನೀವು. ನಾನು ಬಾಕಿ ಮಾಡಿದ್ರೆ ನಾನು ಹೇಳಲಿಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿ.
ಕಂತು ಬಾಕಿ ಇವತ್ತು ಬರುತ್ತೆ ಅಂದ್ರೆ ಯಾಕೆ ಕಂತು ಬಾಕಿ ಬರುತ್ತೆ ಅಂತ ನಾನು ರಿಟರ್ನ್ ಪ್ರಶ್ನೆ ಮಾಡಿದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೀನಿ. ನನಗೆ ಇದೆಲ್ಲ ಸೆಟ್ ಆಗಲ್ಲ, ನನಗೆ ಬ್ಯಾಂಕ್ ದಾಖಲಾತಿ ಕೊಡ್ರಿ, ನಾನು ಕಟ್ಕೊಂಡು ಹೋಗ್ತೀನಿ. ಆಗ ನಮಗೆ ದುಡ್ಡಿದ್ದು ನಮ್ದು ಇದಕ್ಕೇನು ಬೆಲೆ ಇಲ್ವಾ ದುಡ್ಡಿಗೆ?
ಯಾರು ಬೆಲೆ ಇಲ್ಲ ಅಂತ ಹೇಳಿದಾರೆ? ನಾನು ಅಲ್ಲ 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 ಒಂದು ನಿಮಿಷ, ನಾನು ನಾನು ಬೆಲೆ ಇಲ್ಲ ಅಂತ ಹೇಳಿದ್ದೆ ನಿಮಗೆ?
ಇವಾಗ ಹಂಗೆ ಸರ್ ಮಾಡಿರೋದು ಸಂಘಗಳಲ್ಲಿ, ಹಂಗೆ ಸರ್ ಮಾಡಿರೋದು ಆಯ್ತಾ.
ನಾನು ನಾನು ಬೆಲೆ ಇಲ್ಲ ಅಂತ ಹೇಳಿದ್ ನಾನು ನಿಮಗೆ?
ಇವಾಗ ಸರ್, ಇವಾಗ ನಿಮ್ಗೆ ಮುಂಚೆ ಇರೋದು ನಮ್ಗೆ ಹಂಗೆ ಸರ್ ಮಾಡಿರೋದವರು.
ನೋಡಿ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ಒಂದು ಸಾಲ ತಗೊಂಡಿದ್ದಾರೆ ಅಂತ, ಪ್ರತಿಯೊಬ್ಬರು ಕೂಡ ನೋಡಿ ಸಾಲ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಕಟ್ಟಬೇಕಂತ ಹೇಳಿದ್ರೆ ಕಷ್ಟಪಟ್ಟೆ ಕಟ್ಟುದು ಬಿಟ್ಟರೆ ಯಾರು ಕೂಡ ಇದ್ಕೊಂಡು ಸಾಲ ತಗೊಳ್ಳೋದಿಲ್ಲ.
ಅವ್ರು ಅದನ್ನೇ ಸರ್ ಹೇಳ್ತಾ ಇರೋದು.
ಹಾಂ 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 ಹಾಂ
ಇವಾಗ ಹಂಗೆ ಸರ್ ನಮಗೆ ಮಾಡಿರೋದು, ನಮ್ಗೆ ಹಂಗೆ ಮೋಸ ಮಾಡಿರೋದು ಇವಾಗ. ಆ ಪ್ರತಿಯೊಂದು ಯಾರನ್ನ ಹೋದ್ರೂ ದುಡ್ಡು ಕೊಡ್ಬೇಕು, ಮತ್ತೆ ಏನಾರ ಫಂಕ್ಷನ್ ಮಾಡಿದ್ರು ದುಡ್ಡು ಕೊಡ್ಬೇಕು, ನೂರು ಇನ್ನೂರು.
ಹ್ಞೂ
ಇಲ್ಲಿ ಕಂತು ಕಟ್ಟೋದೇ ಕಷ್ಟ, ಅದಕ್ಕೆ ನೂರು ಇನ್ನೂರು ಹಾಕ್ಬೇಕಂದ್ರೆ ತಿಂಗಳಿಗೆ ಒಂದ್ಸರಿ ಎರಡು ತಿಂಗಳಿಗೆ ಒಂದ್ಸರಿ ಎಲ್ಲಿ ಹೋಗ್ಬೇಕು ಹೇಳ್ರಿ ನೀವೇ.
ಯಾವ ಫಂಕ್ಷನಿಗೂ
ಎಂತ ಎಂತ ಕಾರ್ಯಕ್ರಮ ಇರೋದು?
ಸರ್, ವೈಯಕ್ತಿಕವಾಗಿ ನಾವೇ ಹಾಕಿ ಮಾಡಿದ್ದೇ ಹೊರತು
ಇಸ್ಕೊಂಡಿಲ್ಲ ಸರ್. ನೂರು ಇನ್ನೂರು ನಾವು ಬಂದ್ಮೇಲೆ ಯಾವ ಫಂಕ್ಷನಿಗೂ ನಾವು ಇಸ್ಕೊಂಡಿಲ್ಲ
ನಾನು
ಯೋಜನೆಯಿಂದ ಏನು
ಸರ್.
ಕೊಟ್ಟಿಲ್ಲ
ಇಸ್ಕೊಂಡಿಲ್ಲ ಸರ್.
ಹಾಂ
ಕೊಟ್ಟಿಲ್ಲ ಆಯ್ತಾ, ನಾನು ಕೊಡಲ್ಲ ಅಂತ ಕೊಟ್ಟಿಲ್ಲ ನಾನು.
ಯೋಜನೆಯಿಂದ ಯಾರಿಗೂ ಯಾರು ದುಡ್ಡು ಕೊಟ್ಟಿಲ್ಲ.
ಹಾಂ
ನಾವೇನೋ ಫಂಕ್ಷನ್ ಮಾಡ್ತೀವಿ, ಎಲ್ಲ ವೈಯಕ್ತಿಕವಾಗಿ ಇಚ್ಛೆಯಿಂದ ಕೊಟ್ಟಿರೋದೇ ಹೊರತು ಆ, ಯಾರು ಫೋರ್ಸ್
ಹಾಂ
ಒಬ್ರು ಹಾಕಿ ಕೊಟ್ಬಿಡ್ತಾರೆ ಸರ್.
ಮಾಡಿ ಇದಕ್ಕೇನು ಕೊಟ್ಟಿಲ್ಲ.
ಹಾಂ
ಈಗ ನಾನೇ ಆಗ್ಲಿ, ಈಗ ಹತ್ತು ಜನ ಜವಾಬ್ದಾರಿ ತಗೊಂಡು ನಾನು ಅಲ್ಲಿ ಕೊಟ್ಬಿಡ್ತೀನಿ ಒಂದು ಸಾವಿರ ರೂಪಾಯಿ.
ಹ್ಞೂ
ಈಗ ಹತ್ತು ಜನ ನಾನು ವಸೂಲು ಮಾಡಬೇಕು, ಕೊಡ್ಲಿಲ್ಲ ಅಂದ್ರೆ ನನ್ನ ದುಡ್ಡು ಹೋಯ್ತಲ್ಲಿ. ಯಾಕೆ ನಾವು ಕಟ್ಟಿಲ್ವಾ ದುಡ್ಡು? ನಮ್ಗೆ ಅದೆಲ್ಲ ಬರಂಗ್ ಮಾಡ್ರಿ ಮತ್ತೆ ಕಟ್ಟಿಲ್ಲ ಅವ್ರು.
ಅಲ್ಲ, ಒಂದು ನಿಮಿಷ ನಾ ಹೇಳೋದು ಕೇಳಿ. ಆ ಸಂದರ್ಭದಲ್ಲಿ ಯಾಕೆ ನೀವು ಅದನ್ನ ಕೇಳ್ಕೊಂಡು ಸರಿ ಮಾಡ್ಕೊಂಡಿಲ್ಲ?
ಎಲ್ಲ ಕೇಳಿ ಸರ್, ಕೇಳಿದ್ರೆ ಅದಕ್ಕೆ ಪ್ರಶ್ನೆಗೆ ಉತ್ತರನೇ ಇಲ್ಲ.
ಹಾಂ
ಅದಕ್ಕೆ ನಾವು ಕಟ್ಟಲ್ಲ ಸರ್, ನಾವ್ ಇವಾಗ ಕಟ್ಟಲ್ಲ, ನಮಗೆ ಕೊಡೋ ದಾಖಲೆ ಎಲ್ಲ ಕೊಡ್ರಿ, ನಾವು ಕಟ್ತೀವಿ.
ಅಲ್ಲ ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ ಹೇಳೋದು ಕೇಳಿ.
ಆ ಸಂದರ್ಭದಲ್ಲಿ ಅದನ್ನು ಯಾಕೆ ರಿಜೆಕ್ಟ್ ಮಾಡಿದ್ರೆ ಕೇಳಿಲ್ವಾ?
ಕೇಳಿಲ್ಲ ಸರ್, ಸೈನ್ ಇಲ್ಲ ಅಂದ್ರು.
ಕೇಳಿದಕ್ಕೆ ಎಂತ ಉತ್ತರ ಕೊಟ್ಟರು?
ನಾನು ಸೈನು ಸೈ ಸಿಗ್ನೇಚರ್ ಸೈನ್ ಮಾಡಿಸ್ಕೊಂಡು ಸೀಲ್ ಮಾಡಿಸ್ಕೊಂಬರ್ರಿ ಅಂದ್ರು.
ಹಾಂ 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 ಹಾಂ
ಸೀಲು, ಸೈನು, ಆಧಾರ್ ಕಾರ್ಡ್ ಜೆರಾಕ್ಸು ಪ್ರತಿಯೊಂದು ಕೇಳೋ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀನಿ.
ಹ್ಞೂ
ಸರಿ ತಗೊಂಡೋಗ್ರಿ ಆಫೀಸಿಗೆ ಕೊಡ್ಬೇಕು, ಇಲ್ಲ ಅಂದ್ರೆ ಇಲ್ಲಮ್ಮ ಇಂಥದ್ದಿಲ್ಲ ಅಂತ ಮತ್ತೆ ರಿಟರ್ನ್ ಕೊಡ್ರಿ, ನಾವು ರೆಡಿ ಮಾಡ್ಕೊಂಡ್ ಕೊಟ್ಟಿದ್ವಲ್ಲ.
ಹ್ಞೂ ಹ್ಞೂ
ತಗೊಂಡಾಗ ಸರವಣವ್ರ ಮನೆಗೆ ಕೊಡಮ್ಮ ಅಂದ್ರು. ಇಲ್ಲ ಸರ್ ತಗೊಂಡೋಗ್ರಿ ಅಂತ ಸರವಣವ್ರ ಮನೆಗೆ ಕೊಡೋದ್ರೆ ಅದು ತಗೊಂಡೋಗಿ ಕೊಟ್ವಿ, ಸರಿನಾ?
ಹ್ಞೂ ಹ್ಞೂ
ಅವ್ರು ಇಸ್ಕೊಂಡೇ ಹೋಗಿಲ್ಲ ಸರ್. ಮೂರು ತಿಂಗಳು ಬಿಟ್ಟು ಬುಕ್ ಇಲ್ಲೇ ತಗೊಂಡೋಗು ಅಂತ ಹೇಳಿ ಹೇಳ್ತಾರೆ. ಎಷ್ಟು ಹೊಟ್ಟೆ ಉರಿ ಬೇಡ, ನಾವು ಕಟ್ಟಲ್ವ ದುಡ್ಡು? ಅಲ್ಲ ಕಟ್ತೀವ ಎಲ್ರ ಹೇಳ್ರಿ? ಕಟ್ ಎಲ್ಲರ ಹತ್ರ ಕೇಳಿ ಸರ್, ಯಾರ ಹತ್ರ ಕೇಳೋದು ಹೇಳ್ರಿ?
ನೀವು ಸೂಪರ್ವೈಸರ್ ಹತ್ರ ಸೂಪರ್ವೈಸರ್ ಹತ್ರ ಅವಾಗ ಕೇಳಬೇಕಿತ್ತಲ್ಲ, ಇದು ಯಾಕೆ? ಹಾಂ
ಎಲ್ಲ ಕೇಳಿ ಜಗಳ ಮಾಡಿ ನಾನು ಕಟ್ಟಲ್ಲ, ನನಗೆ ಬ್ಯಾಂಕ್ ದಾಖಲಾತಿ ಕೊಡ್ರಿ ಕಟ್ತೀನಿ ಅಂತಾನೆ ನಿಲ್ಸಿರೋದು.
ಹ್ಞೂ
ಕೇಳ್ರಿ, ಎಲ್ಲರಿಗಿಂತ ಹೈಯೆಸ್ಟ್ ನಾನೇ ಕಟ್ಟೋದು ಅಮೌಂಟ್. ಎಲ್ಲ ಕಂತೇನಂತ ಅಷ್ಟು ಕಟ್ತಾರೆ, ನಾನು ಹೆಚ್ಚಿಗೆ ಕಟ್ಕೊಂಡು ಹೋಗ್ತಿದ್ದೀನಿ.
ನೀವು ದಾಖಲಾತಿ ನೋಡಿದ್ದೀನಿ, ಕಟ್ಟಿದ್ದೀರಿ, ಕಟ್ಟಿಲ್ಲ ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಕಟ್ಟಿದ್ದೀರಿ ನೀವು.
ಹಾ ಮತ್ತೆ
ನಾನು ಬಾಕಿ ಮಾಡಿದ್ರೆ ನಾನು ಹೇಳಲಿಕ್ಕೆ ಹೋಗ್ತಾ ಇಲ್ಲ.
ಕಂತು ಬಾಕಿ ಇವತ್ತು ಬರುತ್ತೆ ಅಂದ್ರೆ ಯಾಕೆ ಕಂತು ಬಾಕಿ ಬರುತ್ತೆ ಅಂತ ನಾನು ರಿಟರ್ನ್ ಪ್ರಶ್ನೆ ಮಾಡಿದಕ್ಕೋಸ್ಕರ ಸ್ಟಾಪ್ ಮಾಡಿದ್ದೀನಿ.
ಸರಿ,
ನನಗೆ ಇದೆಲ್ಲ ಸೆಟ್ ಆಗಲ್ಲ, ನನಗೆ ಬ್ಯಾಂಕ್ ದಾಖಲಾತಿ ಕೊಡ್ರಿ, ನಾನು ಕಟ್ಕೊಂಡು ಹೋಗ್ತೀನಿ. ಆಗ ನಮಗೆ ದುಡ್ಡಿಗೆ ನಮ್ದು ಇದಕ್ಕೇನು ಬೆಲೆ ಇಲ್ವಾ ದುಡ್ಡಿಗೆ?
ಯಾರು ಬೆಲೆ ಇಲ್ಲ ಅಂತ ಹೇಳಿದಾರೆ? ನಾನು ಅಲ್ಲ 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 ಒಂದು ನಿಮಿಷ, ನಾನು ನಾನು ಬೆಲೆ ಇಲ್ಲ ಅಂತ ಹೇಳಿದ್ದೆ ನಿಮಗೆ?
ಇವಾಗ ಹಂಗೆ ಸರ್ ಮಾಡಿರೋದು ಸಂಘಗಳಲ್ಲಿ, ಹಂಗೆ ಸರ್ ಮಾಡಿರೋದು ಆಯ್ತಾ?
ನಾನು ನಾನು ಬೆಲೆ ಇಲ್ಲ ಅಂತ ಹೇಳಿದ್ದೆ ನಾನು ನಿಮಗೆ?
ಇವಾಗ ಸರ್, ಇವಾಗ ಮುಂಚೆ ಇರೋದು ನಮ್ಗೆ ಹಂಗೆ ಸರ್ ಮಾಡಿರೋದು ಅವರು.
ನೋಡಿ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ಒಂದು ಸಾಲ ತಗೊಂಡಿದ್ರ ಅಂತ ಪ್ರತಿಯೊಬ್ಬರು ಕೂಡ ನೋಡಿ ಸಾಲ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಕಟ್ಟಬೇಕಂತ ಹೇಳಿದ್ರೆ ಕಷ್ಟಪಟ್ಟೆ ಕಟ್ಟುದು ಬಿಟ್ಟರೆ ಯಾರು ಕೂಡ ಇಟ್ಕೊಂಡು ಸಾಲ ತಗೊಳ್ಳೋದಿಲ್ಲ.
ಅವ್ರು ಅದನ್ನೇ ಸರ್ ಹೇಳ್ತಾ ಇರೋದು ಇವಾಗ.
ಹಾಂ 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 ಹಾಂ
ಹಂಗೆ ಸರ್ ನಮಗೆ ಮಾಡಿರೋದು, ನಮ್ಗೆ ಹಂಗೆ ಮೋಸ ಮಾಡಿರೋದು ಇವಾಗ. ಆ ಪ್ರತಿಯೊಂದು ಯಾರನ್ನ ಹೋದ್ರೂ ದುಡ್ಡು ಕೊಡಬೇಕು, ಮತ್ತೆ ಏನಾರ ಫಂಕ್ಷನ್ ಮಾಡಿದ್ರು ದುಡ್ಡು ಕೊಡಬೇಕು, ನೂರು ಇನ್ನೂರು.
ಹ್ಞೂ
ಇಲ್ಲಿ ಕಂತು ಕಟ್ಟೋದೇ ಕಷ್ಟ, ಅದಕ್ಕೆ ನೂರು ಇನ್ನೂರು ಹಾಕ್ಬೇಕಂದ್ರೆ ತಿಂಗಳಿಗೆ ಒಂದ್ಸರಿ ಎರಡು ತಿಂಗಳಿಗೆ ಒಂದ್ಸರಿ ಎಲ್ಲಿ ಹೋಗ್ಬೇಕು ಹೇಳ್ರಿ ನೀವೇ?
ಯಾವ ಫಂಕ್ಷನ್ಗೂ ಸರ್,
ಎಂತ ಎಂತ ಕಾರ್ಯಕ್ರಮ ಇವರದು?
ಇಸ್ಕೊಂಡಿಲ್ಲ ಸರ್. ನೂರು ಇನ್ನೂರು ನಾವು ಬಂದ್ಮೇಲೆ ಯಾವ ಫಂಕ್ಷನಿಗೂ ನಾವು
ವೈಯಕ್ತಿಕವಾಗಿ ನಾವೇ ಹಾಕಿ ಮಾಡಿದ್ದೇ ಹೊರತು
ನಾನು
ಇಸ್ಕೊಂಡಿಲ್ಲ ಸರ್.
ಯೋಜನೆಯಿಂದ ಏನು ಇಸ್ಕೊಂಡಿಲ್ಲ ಸರ್.
ಕೊಟ್ಟಿಲ್ಲ ಕೊಟ್ಟಿಲ್ಲ ಆಯ್ತಾ, ನಾನು ಕೊಡಲ್ಲ ಅಂತ
ಹಾಂ
ಯೋಜನೆಯಿಂದ ಯಾರಿಗೂ ಯಾರು ದುಡ್ಡು ಕೊಟ್ಟಿಲ್ಲ.
ಕೊಟ್ಟಿಲ್ಲ ನಾನು.
ಹಾಂ
ನಾವೇನೋ ಫಂಕ್ಷನ್ ಮಾಡ್ತೀವಿ, ಎಲ್ಲ ವೈಯಕ್ತಿಕವಾಗಿ ಇಚ್ಛೆಯಿಂದ ಕೊಟ್ಟಿರೋದೇ ಹೊರತು ಆ, ಯಾರು ಫೋರ್ಸ್
ಹಾಂ
ಒಬ್ರು ಹಾಕಿ ಕೊಟ್ಬಿಡ್ತಾರೆ ಸರ್.
ಮಾಡಿ ಇದಕ್ಕೇನು ಕೊಟ್ಟಿಲ್ಲ.
ಹಾಂ
ಈಗ ನಾನೇ ಆಗ್ಲಿ, ಈಗ ಹತ್ತು ಜನ ಜವಾಬ್ದಾರಿ ತಗೊಂಡು ನಾನು ಅಲ್ಲಿ ಕೊಟ್ಬಿಡ್ತೀನಿ ಒಂದು ಸಾವಿರ ರೂಪಾಯಿ.
ಹ್ಞೂ
ಈಗ ಹತ್ತು ಜನ ನಾನು ವಸೂಲು ಮಾಡಬೇಕು, ಕೊಡ್ಲಿಲ್ಲ ಅಂದ್ರೆ ನನ್ನ ದುಡ್ಡು ಹೋಯ್ತಲ್ಲಿ. ಸರ್ ನನಗೆ ಬುಕ್ಕೇ ಬೇಡ ಸರ್, ನನ್ನ
ಹ್ಞೂ
ಕೇಳಿಲ್ಲ.
ಕೈಲಿ ಆಗಲ್ಲ ಅಂತ್ರಿ.
ಹ್ಞೂ ಹ್ಞೂ
ತಗೊಂಡ್ಲೇಬೇಕು ನೀನು, ತಗೊಂಡ್ಲೇಬೇಕು ನೀನು.
ಸೈನ್ಸೇ ಬರೋದಿಲ್ಲ.
ಅದ್ರಾಗ ಈಗ ಹತ್ತು ಜನ ಹೆಣ್ಮಕ್ಳು ಇರ್ತಾರೆ, ಒಂಬತ್ತು ಜನ ಅವರು ಫೋರ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾರ ಹತ್ರ ಮಾತಾಡ್ಬೇಕು ನಾವು?
ನನಗೆ ನಿಮ್ಗೀಗ ಏನು ಹೇಳುದಂತ ಹೇಳಿದ್ರೆ, ನಿಮ್ಗೆ ಏನು ದಾಖಲಾತಿಗಳು ಬೇಕು ಅದನ್ನ ಒಂದು ಬರ್ದು ಕೊಡಿ, ಒಂದು ಬರೆದು ಕೊಡಿ.
ನನಗೆ ದಾಖಲಾತಿ ನಮಗೆ ಕೊಡ್ರಿ ಸರ್. ಹಾಂ ಆಯ್ತು, ಬರ್ಕೊಡ್ತೀನಿ ಸರಿನಾ?
ಸರಿ, ಬರ್ದು ಬರ್ದು
ಬರ್ದು ಸೈನ್
ಹಾಂ
ಕೊಡ್ತೀರಿ ಈಗ?
ಮಾಡ್ಕೊಡಿ ಅದು.
ನಮಗೆ
ನಿಮ್ಗೆ
ಬರ್ದು ಕೊಡಿ,
ಬರ್ಕೊಡ್ರಿ.
ಏನೇನ್ ಬೇಕಂತ ಒಂದು
ಬರ್ದು ಕೊಡಿ, ನಾನು ಅದನ್ನು ಆಫೀಸಲ್ಲಿ ಹಾಕ್ತೇನೆ,
ಹಾಂ ಆಯ್ತು, ನಾವು
ಬರ್ದು ಸೈನ್ ಮಾಡಿ.
ಕೊಡಿ.
ಫಸ್ಟು ನಾವು ತಂದು ಕೊಡ್ರಿ, ನಾವು ಕಟ್ತೀವಿ ನಾವು.
ಸರಿ, ನೀವು ಅದು ಏನು ಬೇಕಾದ್ರೆ ಬರ್ದು ಕೊಡಿ.
ಅಲ್ಲ, ನೀವು ಬರ್ಕೊಡಿ ಇವಾಗ ಹಂಗೆ ಲೆಟರ್ ಕೊಡಿ ಅವ್ರ ಕಡೆಗೆ, ಅವ್ರು ತಗೊಂಡೋಗಿ ಆಫೀಸಿಗೆ ಕೊಡ್ತಾರೆ.
ಸುಮ್ಮನೆ ಅದೇ ನಂತರ ನಾವು ಸುಮ್ಮನೆ ಕಟ್ಕೊಂತಾನೆ ಹೋಗ್ಬೇಕು, ಹೋಗ್ತಾನೆ ಇರುತ್ತೆ. ನಾವು ಕಷ್ಟಪಟ್ಟು ಒಂದೊಂದು ರೂಪಾಯಿ ಮಕ್ಳು ಮರಿ ಕೊಡ್ಸಲ್ಲ, ಒಂದು ಮನೆ ಒಂದು ಒಳ್ಳೇದ ಮಾಡಾಕಲ್ಲ. ಹಾಂ ಕಟ್ಟಿ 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 ಹಾಳಾಗಿ ಹೋಗ್ಬಿಟ್ವಿ ನಾವು.
ನಮಗೆ ಅದು ಹಾಸ್ಪಿಟ್ಲದೆಲ್ಲ ಬರ್ಬೇಕು ಸರ್. ಅದೆಲ್ಲ ಬಂದ್ರೇ ಇಲ್ಲ ಕೊಡೋಲ್ಲ, ಇಲ್ಲ ಅಂದ್ರೆ ಕಟ್ಟೋದೇ ಇಲ್ಲ.
ಹಾಸ್ಪಿಟ್ಲಿಗೆ ಅದು ನನಗೆ ಬರ್ಲಿ ಇಲ್ಲ ತಗೊಂಡಾಗ ಏನ್ ಸರ್ ನಾವೇನ್ ದುಡ್ಡು
ಅದೇನು ಮಾಡ್ತೇವೆ ಮಾಡಿ.
ನೋಡಿ, ಒಂದು ನಿಮಿಷ ನೋಡಿ, ಒಂದು ನಿಮಿಷ.
ಸರ್, ನನಗೂ ನಮ್ಮ ಮನೆಯವ್ರಿಗೂ ಇಬ್ರಿಗೂ ಸೇರಿ ಹಾಸ್ಪಿಟ್ಲಿಗೆ ಮಾಡ್ಸಿದೀವಿ ಸರ್.
ಹಾಳಾಗ್ಲಿಕ್ಕೆ ಅಂತ ಹೇಳಿದ್ರೆ ಯಾರು ಹಾಳಾಗ್ತಾರೆ ಹೇಳ್ರಿ ನೀವು?
ನಾವೇ ಸರ್ ಹಾಳಾಗಿರೋದು ಇವಾಗ ಸಂಘಕ್ಕೆ ಸೇರಿ.
ಅಲ್ಲ, ಯೋಜನೆ ದುಡ್ಡು ಯಾರಾದ್ರೂ ಹಾಳಾಗಿದ್ದಾರೆ ಇವರೇ?
ಹೌದು ಸರ್, ನಿಜವಾಗ್ಲೂ ಸರ್ ನಾವೇ ಹಾಳಾಗಿರೋದು ಇವಾಗ ಸಂಘಕ್ಕೆ ಸೇರಿ.
ಎಂತ
ಹೇಳ್ಬೇಕಂದ್ರೆ ಗೊತ್ತಾ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತಾ, ಎಷ್ಟು ದುಡ್ಡು ನಮ್ಮ ಹೊಡ್ಕೊಂಡಿದ್ದಾರೆ ಅಂತ.
ನೀವು ಒಂದು ನಿಮಿಷ, ನೀವು ಸ್ಟಾರ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರಿ, ಎರಡನೇ ಸಲ ಲೋನ್ ತಗೊಂಡ್ರಿ, ಆವಾಗ ಫಸ್ಟ್ ಲೋನ್ ಕ್ಲಿಯರ್ ಮಾಡ್ಕೊಂಡು ಎರಡನೇ ಸಲ ತೆಗಿಬೇಕಾ ಬೇಡ ನೀವು?
ಸರ್ ಫಸ್ಟ್ ಲೋನ್ ಕ್ಲಿಯರ್ ಆಯ್ತು ಅಂತಂದ್ರೆ ತಗೊಳ್ರಿ ತಗೊಳ್ರಿ ಅಂತ ಫೋರ್ಸ್ ಮಾಡ್ತಾರೆ.
ಹಾ ಹಾ
ಸರಿ ತಗೊಳ್ರಿ ಅಂತ ಹೇಳಿ ಇದು ಮಾಡಿದ್ರು.
ಯಾರು ಫೋರ್ಸ್ ಮಾಡ್ತಾರೆ ಅವ್ರು
ನಾವ್
ಆ
ಸಾಲಗಳು ತಗೊಳ್ಳಿಕ್ಕೆ?
ಯಾವ್ದು ಫೋರ್ಸ್ ಮಾಡಿಲ್ಲ ಸರ್. ಮೂರ್ ಲಕ್ಷ ತಗೊಳ್ರಿ ಅಂತ ಅವ್ರಿಗೆ ನಾವು ಫೋರ್ಸ್ ಮಾಡಿಲ್ಲ ಸರ್.
ಮತ್ತೆ
ಮೂರ್ ಮೂರ್ ಲಕ್ಷ ಬುಕ್ ತಗೊಳ್ರಿ, ಮೂರ್ ಲಕ್ಷ ತಗೊಂತೀರಿ ಬುಕ್ ತಗೊಳ್ರಿ ಅನ್ನೋದು.
ಅವ್ರು ಬೇಕು ಅಂತ ಅಲ್ಲ ಸರ್, ಈಗ ಅವ್ರು ಬೇಕು ಅಂತ ಲೀಡ್
ಅಲ್ಲ, ಮೂರು ಲಕ್ಷ ತಗೊಳ್ಳಿ ಯಾರು ಫೋರ್ಸ್ ಮಾಡ್ತಾರೆ ಅವ್ರು ನಿಮಗೆ?
ಮೂರ್ ಲಕ್ಷ ತಗೊಳ್ರಿ ಅಂತ
ಹಾಕಿದ್ಮೇಲೆ ಅಲ್ವಾ ಸರ್ ಅಗ್ರಿಕಲ್ಚರ್ ಮಾಡ್ಕೊಳ್ಳೋದು.
ಸಾಲ ಕಡಿಮೆ ಐತೆ ತಗೊಳ್ರಿ, ಸಾಲ ಕಡಿಮೆ ಐತೆ ತಗೊಳ್ರಿ ಅಂತ ಸರ್ ಹೇಳಿದ್ಮೇಲೆ ನಾವು ಬರ್ಸಿದ್ ನಮಗೆ
ಅಲ್ಲ, ಒಂದು ನೋಡಿ, ಸಾಲ ಯೋಜನೆ ಅನ್ನುವಂಥದ್ದು ಇದುವರೆಗೆ ಯಾರು ಕೂಡ ಫೋರ್ಸ್ ಮಾಡಿ ಸಾಲವನ್ನು ಕೊಡ್ಲಿಕ್ಕೆ ಹೋಗುದಿಲ್ಲ ಅವರೇ. ಅರ್ಥ ಆಯ್ತಾ ನಿಮಗೆ?
ಸರ್, ನೀವ್ ಹೇಳ್ತೀರಾ ಸರ್, ಆದ್ರೆ ಇದು ನಡೆಯೋದು ನೆಕ್ಸ್ಟ್.
ನಾನು ಹೇಳ್ತೇನೆ.
ಅದಕ್ಕೆ ನಾ ಪ್ರಾಬ್ಲಮ್ ಇದ್ರಿಂದ ನಾನು ಅದಕ್ಕೆ ಸರ್ ವಿಡಿಯೋಗಳು ಮಾಡ್ತೇನೆ.
ಹಾ ನೋಡಿ ಅವರೇ, ಒಂದ್ ನಿಮಿಷ ಹೇಳೋದಕ್ಕೆ ಅರ್ಥ ಮಾಡ್ಕೊಳ್ಳಿ.
ಸಂಘಗಳಿಗೆ ಹೋದ್ರು ನಾನು ಅದಕ್ಕೆ ಸರ್ ವಿಡಿಯೋ ಮಾಡ್ತಾರೆ. ಈಗ ನಾವ್ ಹೇಳಿದ್ರೆ ಯಾರು ನಂಬಲ್ಲ, ಯಾರು ನಂಬಲ್ಲ.
ಹಾ ಎಂತ ನಮ್ಮಲ್ಲ ನೋಡಿ, ಯಾರಿಗೆ ಫೋರ್ಸ್ ಮಾಡಿ ಸಾಲ ಕೊಟ್ಟಿದ್ದೇವ್ರೆ?
ಈಗ ಏನ್ ಗೊತ್ತಾ, ಈಗ ಬೇರೆ ಬಂದ್ ನೋಡಿದ್ರೆ ನಾವು ಮಾತಾಡ್ತಿರ್ತೀವಿ, ಇವ್ರು ಮಾತಾಡೋದೇ ಇಲ್ಲ.
ಸರ್, ಸಾಲ ಬೇಕು ತಗೊಂತಿದೀವಿ.
ಮತ್ತೆ ಸಾಲ ಬೇಕು ತಗೊಳ್ತಿದ್ದೀರ, ಯಾರು ಫೋರ್ಸ್ ಮಾಡಿ ಸಾಲ ಕೊಡ್ತಾರೆ?
ರೇ ನಮ್ದು ಕ್ಲೋಸ್ ಆಗಿದ್ದಕ್ಕೆ ರವಿ ಸಾರೇ ಹೇಳಿದ್ರು, ನಿಂದು ಯಾಕೆ ಕ್ಲೋಸ್ ಮಾಡ್ತೀಯ, ಸಾಲ ತಗೊಳಪ್ಪ ಒಂದು ಲಕ್ಷ ಕೊಡ್ತೀನಿ ಅಂತ.
ನಮ್ಮ ಮನೆ ಹತ್ರ ಬೇಡ, ಇದ್ ಬಿಡ್ಬೇಡ್ರಿ, ತಗೊಳ್ರಿ ತಗೊಳ್ರಿ ಅಂತ.
ನಮ್ಮ ನನಗೆ ಈಗ ಒಂದು ಎರಡು ತಿಂಗಳ ಮುಂಚೆ ನಿಮ್ಮ ಸಂಘನೇ ಬೇಡ ಅಂದ್ವಿ.
ನಾನ್ ಸಂಘನೇ ಬೇಡ, ತಗೊಂಡ್ಬಿಡ್ರಿ ನಿಮ್ದು.
ಹಾಂ,
ಮೊನ್ನೆ ಬೈದು ನಾನು ಇವಾಗ ಸಂಘ ಬೇಡ ಅಂತ ಕ್ಯಾನ್ಸಲ್ ಮಾಡ್ಸಿದೀನಿ ಸರ್ ನಾನು.
ಇವಾಗ ಬೇಡ ಅಂದ್ರೆ
ಈಗ ಇಲ್ಲಿ ನೋಡ್ರಿ ಸರ್, ಜಾಸ್ತಿ ಮಾತಾಡೋಂಗಿಲ್ಲ. ಈಗ ಎಲ್ಲ ಬರ್ಕೊಡ್ತೀವಿ, ನಮ್ದು ಏನೈತೆ ಅದನ್ನೆಲ್ಲ ನಮಗೆ ಇದನ್ನು ಮಾಡ್ರಿ,
ಹಾ ಸರಿ ಆಯ್ತು, ಬರ್ಕೊಡ್ರಿ.
ಅದು ಬರೆದು ಕೊಡಿ.
ಕಟ್ತೀವಿ ನಾವು. ಆಯಿತು, ನಾಳೆ ಬರ್ಕೊಡ್ತೀವಿ ಹೋಗ್ರಿ.
ಅನ್ನೋದನ್ನ ಬರ್ಕೊಡ್ರಿ.
ಹಾಂ ಆಯ್ತು, ನಾಳೆ ಕೊಡ್ತೀವಿ ಹೇಳ್ರಿ, ಅವ್ರ ಕಡೆ ಕೊಡ್ತೀವಿ.
ವಾರ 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 ಕಟ್ಟೋದ ಅಂದ್ರೆ ಹೆಚ್ಚಿಗೆ ಕಟ್ಟ, ನಮ್ಗೆ ಹೆಚ್ಚಿಗೆ ಕಟ್ರೆ ಅಮೌಂಟ್ ಆದ್ರೆ ನಮ್ಗೆ ಲೆಕ್ಕ ಕೊಡ್ಬೇಕಲ್ಲ.
ಯಾರು ಸರ್?
ಪ್ರತಿ ಒಂದು ವಾರ ಇದೇ ರಾಮಣ್ಣ, ಇದೇ ರಾಮಣ್ಣ. ಈಗ ಮಾತಾಡಿದ್ರೆ ಮಹಾಲಕ್ಷ್ಮಿ ಒಳ್ಳಾಳಲ್ಲ, ಮಹಾಲಕ್ಷ್ಮಿ ಬಾಯಿ ಮಾಡ್ತಾಳೆ, ಅದನ್ ಮಾಡ್ತಾಳೆ, ಇದನ್ ಮಾಡ್ತಾಳೆ.
ಸರ್
ನಾವ್ ನ್ಯಾಯ ಕೇಳಿದ್ರೆ ಯಾರಿಗೂ ಸರಿ ಹೋಗಲ್ಲ. ಅದಕ್ಕೆ ಬರೋದು ಬೇಡ, ಕಟ್ಟೋದು ಬೇಡ.
ನಂಗೆ ಪ್ರಿಂಟ್ ಪ್ರಿಂಟ್ ಓಲ್ಡ್ ಪ್ರಿಂಟ್ ಬೇಕು.
ನಮ್ಗೇನು ಬ್ಯಾಂಕ್ ಪಾಸ್ಬುಕ್ ಕೊಡ್ರಿ, ಬ್ಯಾಂಕ್ ಪ್ರೊಸೀಜರ್ ಏನೈತೆ ನಮ್ಗೆ ಏನೈತೆ ಅದು ಕೊಡ್ರಿ ಅಷ್ಟು.
ಹಾಂ ಕಳಿಸಿ ಕಳಿಸಿ ನಾನು ತಗೊಂಡು ಹೋಗ್ತೇನೆ ಆಮೇಲೆ.
ಬ್ಯಾಂಕ್ ಪಾಸ್ಬುಕ್, ಇನ್ಸೂರೆನ್ಸ್ ಇಂದು ಬಾಂಡ್ ಕಟ್ಟಿರೋದಕ್ಕೂ ಮತ್ತೆ ಇಪ್ಪತ್ತು ರೂಪಾಯಿ ಕಟ್ಟಿರೋದಕ್ಕೂ ಬಡ್ಡಿ ಹಾಕೊಡಲ್ಲ, ಅದಕ್ಕೂ ಬಡ್ಡಿ ಹಾಕೊಡ್ರಿ.
ಅದು ಒಂದ್ ಲೆಟ್ರಲ್ಲಿ ಬರ್ದು
ಆಯ್ತು ಆಯ್ತು, ಬರ್ಕೊಡ್ತೀವಿ ಹೇಳಮ್ಮ, ನಾಳೆ ಬರ್ಕೊಂಡು ನಿನ್ನ ಕಡೆ ಕೊಡ್ತೀನಿ.
ನೋಡಮ್ಮ, ನೀವು ಪಾಸ್ಬುಕ್ ತಂದು ಕೊಡ್ರಿ, ನಾವು ಆಮೇಲೆ ಲೆಟರ್ ಕೊಟ್ಟು ನಾವು ಪಾಸ್ಬುಕ್ ಇಸ್ಕೊಂತೀವಿ, ಸರಿನಾ? ಪದೇ ಪದೇ ಬಂದು ಹಿಂಗೆಲ್ಲ ಟಾರ್ಚರ್ ಮಾಡ್ಬೇಡ್ರಿ ನೋಡ್ರಿ. ಅವತ್ತ ನಾನು ಹೇಳ್ ಕಳ್ಸಿದ್ದೀನಿ
ಅಲ್ಲಿ ಎಂತ ಟಾರ್ಚರ್ ಮಾಡಿದೇವ್ರೆ?
ಟಾರ್ಚರ್ ಮಾಡ್ತಾ ಇಲ್ಲ, ಕೇಳ್ತಾ ಇರೋದಷ್ಟೇ.
ಮತ್ತೆ ಹಂಗೆ ಸರ್, ಈಗ ಹೇಳ ಹೇಳ ಬಿ ಪಿ ಜಾಸ್ತಿ ಆಗುತ್ತೆ ಗೊತ್ತಾ?
ಅಲ್ಲ ಅಲ್ಲ ಅಲ್ಲಿ ಕೇ ಅಲ್ಲಿ ಕೇಳಿದ ತಕ್ಷಣ ಟಾರ್ಚರ್ ಇವ್ರದು.
ನೀವು ಮಾತಾಡಿದ್ರೆ ಹೊಟ್ಟೆಗೆಲ್ಲ ಉರಿತೈತೆ.
ಅಲ್ಲಿ ಅದೇ ಹೇಳ್ತಿರೋದು ನಿಮ್ಗೆ ಏನು ಈಗ ಏನು ಪ್ರಾಬ್ಲಮ್ ಆಗಿ ಬರೆದು ಕೊಡಿ ಅಂತ ಹೇಳಿ ನಿಮ್ಗೆ ಹೇಳಿ ಕೇಳಿದ ತಕ್ಷಣ ಟಾರ್ಚರ್ ಇವ್ರೆ.
ದುಡ್ಡು ಕಟ್ಟಿರೋದಿಲ್ಲ ನಾವು, ಆಯ್ತಾ? ಹಾ ಮತ್ತೆ ಸರ್, ನಾವ್ ಈಗ ಡಾಕ್ಯುಮೆಂಟ್ಸ್ ತಂದು ಕೊಡ್ರಿ
ನಾವು ನೋಡಿ ಇವರೇ, ನಾವು ಯಾರಿಗೂ ಟಾರ್ಚರ್ ಮಾಡ್ಲಿಕ್ಕೆ ಹೋಗ್ತಾರೆ, ನಾವು ಕೇಳಿ ಬಂದಷ್ಟು ನಾವು ಟಾರ್ಚರ್ ಮಾಡಿದ್ದೇವೆ ನಿಮ್ಗೆ ಹೇಳಿದವ.
ಸರ್. ಈಗ ಹಂಗೆ ಆಗ್ತಿರೋದು. ಈಗ ಮಾತಾಡ್ತಾ ಮಾತಾಡ್ತಾ ಬಿ ಪಿ ಜಾಸ್ತಿ ಆಗುತ್ತೆ,
ಮತ್ತೆ ಹಾಗಾದ್ರೆ
ಕೊಟ್ಟಿರೋದಕ್ಕೆ ಅಲ್ವಾ ಸರ್ ಕೇಳ್ತಾ ಇರೋದು ಇವಾಗ?
ಹೊಟ್ಟೆ ಎಲ್ಲ ಉರಿತೈತೆ ಸರ್. ಅಷ್ಟು ದುಡ್ಡು ಕಟ್ಟಿದೀವಿ ನಾವು.
ಅದಕ್ಕೆ ಯಾವ್ದಕ್ಕೆ ಇಷ್ಟು ಕಟ್ಟಿದ್ರೆ ಬರೆದು ಕೊಡಿ ಅಂತ ಹೇಳ್ತಾನು.
ಹಾ ಮತ್ತೆ ನಮ್ಗೆ ಇವಾಗ ಏನೈತೆ, ಇಷ್ಟು ವರ್ಷ ಕಟ್ಟಿದ್ವಲ್ಲ, ನಮ್ಗೆ ಎಲ್ಲದಕ್ಕೂ ಲೆಕ್ಕ ತಂದು ಕೊಡ್ರಿ, ನೀವು ಕಟ್ಟಿಸ್ಕೊಳ್ರಿ ಆಯ್ತಾ?
ಒಂದ್ ನಿಮಿಷ ಹೇಳುದು. ಹಾ ಲೆಕ್ಕ ಕೊಡ್ತೇವೆ ನಿಮ್ಗೆ, ಲೆಕ್ಕ ಕೊಡೋದಿಲ್ಲ ಅಂತ ಲೆಕ್ಕ ಪ್ರತಿಯೊಂದು ಲೆಕ್ಕ ಕೊಡ್ತೀವಿ, ಏನು ಲೆಕ್ಕ ಬೇಕು ಲೆಕ್ಕ ಬರೆದು ಕೊಡ್ತೀವಿ ನಾವು ನಿಮಗೆ.
ಹಾ ಕೊಡ್ರಿ, ಫಸ್ಟ್ ಲೆಕ್ಕ ಕೊಡ್ರಿ, ಫಸ್ಟ್ ಲೆಕ್ಕ ಕೊಡ್ರಿ, ಆಮೇಲೆ ನೀವು ಕಟ್ಟಿಸ್ಕೊಳ್ರಿ ಆಯ್ತಾ?
ಹಾ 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 ಅದಕ್ಕೆ ಕಟ್ಸ್ಕೊಡೋದು ನಿಮ್ಗೆ ಯಾರಿಗೆ ಬೇಕು ಲೆಕ್ಕ ಕೊಡಿ, ಬರೆದು ಕೊಡಿ.
ಈಗ ನಾವು ಕಟ್ಟಿರೋದು ಅಮೌಂಟ್ ನಿಮ್ಗೆ ಇದ್ರಲ್ಲಿ ಟ್ಯಾಬಲ್ ಎಂಟ್ರಿ ಆಗಿರುತ್ತೆ ತಾನೇ, ಅವೆಲ್ಲ ಲೆಕ್ಕ ಕೊಡ್ರಿ, ಆಮೇಲೆ ನೀವು ಕಟ್ಟಿಸ್ಕೊಳ್ರಿ.
ಹಾ ಹಾ
ಒಂದು ರೂಪಾಯಿ ಬಿಡ್ಕೊಡ್ದು ನಮಗೆ.
ಲೆಕ್ಕವನ್ನು ಕೊಡ್ತೇವೆ, ಲೆಕ್ಕ ಲೆಕ್ಕವನ್ನು ಕೊಡುದಿಲ್ಲ ಅಂತ ಹೇಳಿದ್ರೆ ಲೆಕ್ಕವನ್ನು ಕೊಡ್ತೇವೆ ನಾವು.
ಹಾ
ಯಾವ ಲೆಕ್ಕ ಬೇಕಂತ ಹೇಳಿ ಬರೆದು ಕೊಡಿ.
ಕೊಡ್ರಿ, ನಾ ಅದನ್ನ ಹೇಳ್ತೇನೆ, ಕೊಡ್ರಿ ಅಂತಾನೆ ಕೇಳ್ತಾರೆ.
ಅದು ಯಾವ್ದು ಬೇಕು ಬರೆದು ಕೊಡ್ರಿ, ನಾವು ಕೊಡ್ತೇವೆ ಅಂತ ಹೇಳಿದ್ನಲ್ಲ.
ನಾವ್ ಬರ್ದು ಕೊಡಲ್ಲ, ತಗೊಂಡ್ ಬರ್ರಿ ಇಲ್ಲಿ.
ಮತ್ತೆ ಅವ್ರ ಮೇಲೆ ಎಂತ ಕೊಡುವಂಥದ್ದು?
ಈಗ ನೀವು ತಗೊಂಡ್ ಬರ್ರಿ ಸರ್, ನೀವು ಟ್ಯಾಬಲ್ ಎಂಟ್ರಿ ಆಗಿರುತ್ತಲ್ಲ ಸರ್, ನಾವ್ ಒಂದ್ ರೂಪಾಯಿ ಕಟ್ಟಿದ್ರೆ ಬ್ಯಾಂಕ್ಗಳಲ್ಲಿ ಎಂಟ್ರಿ ಆಗಿರುತ್ತೆ.
ಎಂತ ತಗೋ? ಒಂದ್ ನಿಮಿಷ ಹೇಳೋದಕ್ಕೆ ಅರ್ಥ ಮಾಡ್ಕೊಳ್ಳಿ. ಎಂಟ್ರಿ ಆಗಿದ್ದು ಸರಿ, ನಾನು ಅದಕ್ಕೆ ಅದಕ್ಕೆ ಹೇಳಿದ್ ನಾನು ನಿಮಗೆ ಯಾವ್ದು ಬೇಕು ಅದನ್ನು ಬರೆದು ಕೊಡಿ ಅಂತ ಹೇಳಿದ್ ನಾವು.
ಹಾ ಮತ್ತೆ ಅದೆಲ್ಲ ತಂದು ಕೊಡ್ರಿ ನಮ್ಗೆ.
ಯಾವ ಲೆಕ್ಕಾಚಾರ ಬೇಕು ಅದೇ ಇವರೇ.
ನಾವ್ ಎಲ್ಲಾನು ಪ್ರತಿ ಒಂದು ಬೇಕು. ನಾ ಏನ್ ಇನ್ಸೂರೆನ್ಸ್ ಸರ್, ಒಂದ್ ನಿಮಿಷ, ನಾನು ಇನ್ಸೂರೆನ್ಸ್ ಕಟ್ಟಿರೋದು, ಇಪ್ಪತ್ತು ರೂಪಾಯಿ ಕಟ್ಟಿರೋದು, ಲೋನ್ ತಗೊಂಡಿರೋದು, ಲೋನ್ ಕಟ್ಟಿರೋದು ಆಯ್ತಾ, ಮತ್ತೆ ತಿರ್ಗಾ ಇದು ಹಾಸ್ಪಿಟ್ಲ್ ಕಟ್ಟಿರೋದು, ಮತ್ ಪ್ರತಿ ಒಂದುನು.
ಹಾ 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 ಅದೇ ಅದೇ ಅದು ಯಾವ್ದು ಬೇಕಂತ ಬರೆದು ಕೊಡಿ, ಲಿಸ್ಟ್ ಬರೆದು ಕೊಡಿ.
ಹಾ ಅದೇ ಹೇಳಿದ್ನಲ್ಲ, ಪ್ರತಿ ಒಂದು ನನಗೆ ಬೇಕು, ತಂದು ಕೊಡ್ರಿ.
ಅದು ಯಾವ್ದು ಬೇಕಂತ ಬರೆದು ಕೊಡಿ, ನಾವು ನಿಮ್ಗೆ ಕೊಡ್ತೇವೆ ನಾವು.
ಸರ್ ಕಂತು ಬೇಕು ಎಷ್ಟೈತೆ ಅಷ್ಟು ಅಷ್ಟು ಕ್ಲಿಯರ್ ಮಾಡ್ತಿಲ್ಲ, ಅಷ್ಟು ಬೇಕಾದ್ರೆ ಅಮೌಂಟ್ ಬೇಕಾದ್ರೆ ನಾನು ಕ್ಲಿಯರ್ ಮಾಡ್ತೀನಿ, ನಿಮ್ ದುಡ್ಡು ನನಗೆ ಬೇಡ ಆಯ್ತಾ
ಹಾ ಹಾ ಹ್ಮ್ ನಾವು ನೋಡಿ ಇವ್ರೆ, ನಿಮ್ಮ ಜೊತೆ ಜಗಳ ಮಾಡ್ಲಿಕ್ಕೆ ಬಂದವರಲ್ಲ. ನಾವೀಗ ನಿಮಗೆ ನೀವು ಹೇಳಿದ್ರಿ ನಾವು ನಿಮಗೆ ಎಂಥದ್ದು ನಿಮಗೆ ಬಂದು ಇಲ್ಲಿ ಇದು ಟಾರ್ಚರ್ ಮಾಡ್ತೀರ ಅಂತ ಹೇಳಿ.
ಸರ್? ಇವಾಗ ಹಂಗೆ ಆಗಿರೋದು ಆಯ್ತಾ?
ಒಂದು ಒಂದು ನೆನ್ಪಿಟ್ಕೊಳ್ಳಿ ಇವ್ರೆ.
ಈಗ ಮಾತಾಡ್ತಾ ಮಾತಾ ಪ್ರೆಷರ್ ಜಾಸ್ತಿ ಆಗುತ್ತೆ ಸರ್ ನಮಗೆ ಹಂಗೆ ಸರ್.
ಯಾಕೆ ಪ್ರೆಷರ್ ಯಾಕೆ ಜಾಸ್ತಿ ಮಾಡ್ಕೊಳ್ಬೇಕು ಇವ್ರೆ?
ಮತ್ತೆ ಕಟ್ಟಿರೋದು ನಾವು ತಾನೇ.
ಮತ್ತೆ ಯಾಕೆ ಪ್ರೆಷರ್ ಮಾಡ್ಕೊಳ್ಬೇಕು? ಹೌದು, ಕಟ್ಟಿದ್ರೆ ಕಟ್ಟಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಟ್ಟಿದ್ರೆ ಯಾರು ಕೇಳಿದ್ರೆ?
ಹಾ ಮತ್ತೆ ನಾವು ಕಟ್ಟಿದ್ವಿ, ನಾವು ಕಟ್ಟಿದ್ರೆ ನಮಗೆ ಲೆಕ್ಕ ಕೊಡ್ರಿ ಅಂತ ತಾನೇ ಕೇಳ್ತಿದ್ವಿ.
ಪ್ರತಿಯೊಬ್ಬರು ಕೂಡ ಸಾಲ ತಗೊಂಡು ಕಟ್ಟಿದಾರಲ್ಲ, ಕಟ್ಟಿದ ಬಾಕಿ ಮಾಡ್ಲಿಲ್ಲ ಮತ್ತೆ
ಅಲ್ಲ ಮತ್ತೆ ಹೌದು, ನಮ್ಗೆ ಅದು ಎಟ್ಟಿ ಕಟ್ಟಿರೋದು ಎಲ್ಲ ನಮ್ಗೆ ಲೆಕ್ಕ ಕೊಡ್ರಿ. ನಾವೇನು ಇಷ್ಟು ವರ್ಷ ವ್ಯವಹಾರ ಮಾಡ್ಕೊಂಡ್ ಬಂದಿದ್ವಿ ಏನು ಸರ್?
ನೋಡಿ, ಹಾ ಅದೇ ಹೇಳುವಂಥದ್ದು.
ನಾನು ಇಷ್ಟು ವರ್ಷ ವ್ಯವಹಾರ ಮಾಡ್ಕೊಂಡ್ ಅಷ್ಟು ನನಗೆ ಪಾಸ್ಬುಕ್ಕಲ್ಲಿ ಎಂಟ್ರಿ ಬೇಕು, ಆಯ್ತಾ?
ಹಾ ನೋಡಿ ಇವರೇ, ನಿಮಗೆ ಏನು
ಪಾಸ್ಬುಕ್ ಕೊಡಲ್ಲ ಅಂದ್ರೆ ನಾನು ಕಟ್ಟಲ್ಲ ಸರ್.
ಪಾಸ್ ಸಂಘ ನಿಮ್ಗೆ ಒಂದು ನಿಮಿಷ ಹೇಳುದು ಸಾರ್, ಸಂಘ ಸೇರುವ ಸಂಘ ಗೊತ್ತಿಲ್ಲ ಹೇಳಿ ನಿಮ್ಗೆ ಅಂತ ಗೊತ್ತಿಲ್ಲ.
ಪಾಸ್ಬುಕ್ ಕೊಟ್ರೆ ನಾನು ಕಟ್ಟ. ನಮಗೆ ಗೊತ್ತಿಲ್ಲ, ಅವಾಗ ಗೊತ್ತಿಲ್ದಾರೆ ದಬ ದಬ ಹೋಗಿ ಬಿದ್ದು ದನ ಕಾಯ್ತಿರೋದು ಇವಾಗ, ಆಯ್ತಾ?
ಇದು ದಬ ದಬ ಬಿದ್ದಿದ್ದು ಧರ್ಮಸ್ಥಳ ಯೋಜನೆ ಸ್ಟಾರ್ಟಿಂಗ್ ಏನು ಹೇಳಿದೆ ಅದನ್ನು ಹೇಳ್ತಿರೋದು.
ಹೌದು ಸರ್. ಸರ್ ಒಂದ್ ನಿಮಿಷ ಆಯ್ತಾ? ನಮಗೆ ಗೊತ್ತಿಲ್ದಕ್ಕೆ ಹೋಗಿ ಬಿದ್ದು ದಬ ದಬ ದನ ಕಾಯ್ತಿದ್ವಿ.
ಹಾ ದಬ ದಬ ಯಾರನ್ನು ಕೂಡ ಧರ್ಮಸ್ಥಳ ಯೋಜನೆ ಮೋಸ ಮಾಡ್ಲಿಕ್ಕೆ ಹೋಗಿಲ್ಲ.
ಗೊತ್ತಿದ್ರೆ ನಮಗೆ ನಮಗೆ ಗೊತ್ತಿದ್ರೆ ನಾವೆಲ್ಲ ಹೋಗಿ ತಗೊಂತಿರ್ಲಿಲ್ಲ.
ಸರ್, ಮಾಹಿತಿ ತಿಳ್ಕೊಳ್ಳದೆ ದಬ ದಬ ಬಿದ್ದಿರೋದು ಅವ್ರ ತಪ್ಪು.
ಅದೇ ಹೇಳೋದು, ಅವ್ರು ತಪ್ಪಲ್ಲ ದಬ ದಬ ಬಿದ್ದಿದ್ದು.
ಅದನ್ನೇ ಮತ್ತೆ ಹೇಳ್ತಾ ಇರೋದು, ಬಿದ್ದಿರೋದಕ್ಕೆ ಇವಾಗ ನಾವು ಎಚ್ಚೆತ್ಕೊಂಡಿರೋದು, ಆಯ್ತಾ
ಮತ್ತೆ ದಬ ದಬ ಯಾರು ಕೂಡ ಬೀಳ್ಲಿಕ್ಕೆ ಹೋಗುದಿಲ್ಲ. ಅವರು ಧರ್ಮಸ್ಥಳ ಯೋಜನೆ ಇವತ್ತು ಬಂತಲ್ಲ, ನಲವತ್ತೆರಡು ವರ್ಷಗಳಿಂದ ಧರ್ಮಸ್ಥಳ ಯೋಜನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಉಂಟು ಅದೇ.
ಸರ್? ಗೊತ್ತಿ ಸರ್, ಒಂದ್ ನಿಮಿಷ, ಇವಾಗೆಲ್ಲ ಗೊತ್ತಿರೋ ವಿಚಾರ, ನಾವು ಸೇರಿದಾಗೆಲ್ಲ ಗೊತ್ತಿರಲಿಲ್ಲ.
ಹಾ
ಆಮೇಲೆ ಸಂಘಕ್ಕೆ ನೈಟಿ ಹಾಕೊಂಡ್ ಬರ್ಬೇಡ, ಕಟ್ಟಕ್ ನೈಟಿ ಹಾಕೊಂಡ್ ಬರ್ಬೇಡ, ಅವ್ರ ಮನೇಲಿ ಏನಿರುತ್ತೆ ಅದನ್ನೇ ಹಾಕೊಂಡ್ ಬರ್ತಾರೆ. ಇವೆಲ್ಲ ರೂಲ್ಸ್ಗಳೆಲ್ಲ ಮಾಡಬಾರ್ದು, ಆಯ್ತಾ? ಡ್ರೆಸ್ ಹಾಕೊಂಡೇ ಬರ್ಬೇಕು, ಸೀರೆ ಹಾಕೊಂಡು.
ನೀವು ಅದನ್ನು ನೋಡಿ, ಎಲ್ಲಿ ನೀವು ಎಲ್ಲೆಲ್ಲಿ ಹೋಗ್ಬೇಡಿ ಹೋಗ್ಬೇಡಿ ಕೇಳಿ, ಅರ್ಥ ಆಯ್ತು ನಿಮಗೆ?
ಸರ್, ಇಲ್ಲಿ ಪ್ರತಿಯೊಂದು ಪ್ರಾಬ್ಲಮ್ ಇದಾವೆ, ಆಯ್ತಾ?
ಆ ನೋಡಿ ಇವರೇ, ನೀವು ಎಲ್ಲಿಂದ ಎಲ್ಲಿ ಎಲ್ಲಿ ಹಾ ಅದೇ ಹೇಳುದು,
ಆ ಪ್ರಾಬ್ಲಮ್ ಎಲ್ಲ ಈಗ ನಿಮ್ದು ಏನಾಯ್ತು ಆ ಪ್ರಾಬ್ಲಮ್ ಹೇಳ್ರಿ.
ಈಗ ನನ್ ಈಗ ನನಗೆ ನಡೆದಿರೋದೇ ನಾನು ಹೇಳ್ತಿರೋದು, ಬೇರೆ ಬಗ್ಗೆ ನಾನು ಮಾತಾಡ್ತಿಲ್ಲ.
ಹಾ ಅದೇ ಹೇಳೋದು.
ನನಗೆ ಇನ್ಸಿಡೆಂಟ್ ನಡೆದೈತೆ, ಆಯ್ತಾ? ಸಾಕ್ಷಿ ಇಲ್ಲೇ ಇದ್ದಾರೆ, ಆಯ್ತಾ? ನನಗೆ ನಡೆದಿರಕ್ಕೆ ನಾನು ಹೇಳ್ತಾ ಇರೋದು. ನಾವೆಲ್ಲ ಕೆಲ್ಸಕೊಂಡಿರ್ತೀವಿ, ಆ ಟೈಮ್ ತಗೊಂಡ ಕಟ್ಟನಂತ ಹೋಗ್ತೀವಿ, ಬರ್ಬೇಡ ನೀನು ಅಲ್ಲೇ ಇರು, ದುಡ್ಡು ಮಾತ್ರ ಬೇಕು, ನಾವು ಮಾತ್ರ ಹೋಗ್ಬಾರ್ದಾ? ಪ್ರತಿ ಒಂದು ಅವನ್ನೆಲ್ಲ ಹೇಳ್ತಾ ಹೋದ್ರೆ ನಮಗೆ ನಮ್ಗೆ ಅಸಹ್ಯ, ನಮಗೆ ಅಸಹ್ಯ ಗೊತ್ತಾ? ಸಂಘಕ್ಕೆ ಎಮರ್ಜೆನ್ಸಿ ಏನೋ ಕೆಲಸ ಮಾಡ್ತೀವಿ, ನೆಂಟರು ಬಂದಿರ್ತಾರೆ, ಎಲ್ಲ ಕೆಲ್ಸಕ್ಕೆ ಹೊರಟಿರ್ತೀವಿ, ಹೋಗ್ತೀವಿ, ಸಂಘದಾಗ ಕುತ್ಕೊಂತೀವಿ, ಸರಿ ಸೈನ್ ಮಾಡೋಣ ಅಂತ ಹೋದ್ರೆ ನೈಟಿ ಹಾಕೊಂಡು ಬರ್ಬೇಡ ನೀನ್ ಇಲ್ಲಿ, ಏನ್ ಇವ್ರೇ ನನ್ನ ಕೈಯಿಂದ ಕೊಡ್ತಾರಾ? ನಾವು ಎಷ್ಟು ಸುಧಾರ್ಸೋದು, ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸುಧಾರ್ಸ ನಾನು ನಿಲ್ಸಿರೋದು. ಇವಾಗ ನನಗೆ ಏನೈತೆ, ನಾನು ಕಟ್ಟಿರೋದು ಏನೈತೆ ಎಲ್ಲ ಬ್ಯಾಂಕ್ ದಾಖಲಾತಿ ತಂದು ಕೊಡ್ರಿ, ನೀವು ನೀವು ಕಟ್ಟಿಸ್ಕೊಳ್ರಿ ಅಷ್ಟೇ ನಾವ್ ಹೇಳೋದು. ಯಾರ್ದು ನಮಗೆ ಬೇಕಾಗಿಲ್ಲ, ನಾವು ಕಷ್ಟಪಟ್ಟಿರೋದ ನಮಗಿರಲ್ಲ. ನಾವು ಇಷ್ಟು ಕಟ್ಟಿಲ್ವಾ, ಕಟ್ಟಿರೋದು ನಮಗೆ ದಾಖಲಾತಿ ಕೊಡ್ರಿ. ನೀವು ಮಾತ್ರ ಈಗ ಕಟ್ಟಿದೀವಿ ಅಂತ ಹೇಳಿ ನೀವು ಎಂಟ್ರಿ ಮಾಡ್ಕೊಂತೀರಾ, ನಾವು ಕಟ್ಟಿರೋ ದಾಖಲಾತಿ ಏನೈತೆ? ಬುಕ್ ಅಷ್ಟೇ, ಬುಕ್ ಬಿಟ್ರೆ ಏನೈತೆ? ನಮಗೆ ಪಾಸ್ಬುಕ್ ಇದ್ರೆ ನಾವು ಪಾಸ್ಬುಕ್ ಅಲ್ಲಿ ನೋಡ್ಕೊಂತೀವಿ.
ಸಾಲ ಮರುಪಾವತಿ ಚೀಟಿ ಇದೆ ಅಲ್ಲ, ಅದ್ರಲ್ಲಿ ನೋಡ್ಕೊಳ್ರಿ.
ಅಕ್ಕ ಅದೆಲ್ಲ ನನಗೆ ಬೇಡಕ್ಕ, ಸಾಲ ಮರುಪಾವತಿ ಚೀಟಿ ಅವೆಲ್ಲ ಬೇಡ. ನಾವು ಹೌಸಿಂಗ್ ಲೋನ್ ತಗೊಂಡಿದೀವಿ, ಬ್ಯಾಂಕಿಗೆ ಕಟ್ತೀವಿ, ಪಾಸ್ಬುಕ್ ಅಲ್ಲಿ ಎಂಟ್ರಿ ಆಗ್ತೈತೆ, ಪ್ರತಿ ತಿಂಗಳು ಎಂಟ್ರಿ ಆಗ್ತೈತೆ ಪಾಸ್ಬುಕ್ ಅಲ್ಲಿ, ಅದು ಬ್ಯಾಂಕಿಂದಾನೇ ಕೊಟ್ಟಿರೋದು
ನಿಮಗೆ ಏನು ಬೇಕಂತ ಬರೆದು ಕೊಡಿ, ಅದನ್ನ ನಾನು ಆಫೀಸಿಗೆ ಕೊಡ್ತೇನೆ.
ಸರ್. ನಾನು ಬರ್ದೆಲ್ಲ ಕೊಡಲ್ಲ ಸರ್. ನಾನು ಕೇಳ
ಮತ್ತೆ ಪ್ರತಿ ತಿಂಗಳು ತಿಂಗಳು ಎಷ್ಟು ಕಟ್ಟಿದ್ದೀರಿ, ಎಷ್ಟು ಬಾಕಿ ಇದೆ ಎಲ್ಲೋದಂತ ವಿಚಾರ
ನಮಗೆ ಈ ಚೀಟಿ ಗೀಟಿ ಎಲ್ಲ ಬೇಡ ಸರ್, ಬ್ಯಾಂಕ್ ಪಾಸ್ಬುಕ್ ಕೊಡ್ರಿ, ನಾವು ಕಟ್ತೀವಿ ಅಷ್ಟೇ. ಸುಮ್ಮನೆ ನಮ್ಗೆ ಅದನ್ನೇ ಹೇಳ್ಬೇಡ್ರಿ.
ನೀವು ಹೇಳುವಂಥದ್ದು ಅಷ್ಟೇ ಅಲ್ಲ ಹಾಗಾದ್ರೆ? ಸರಿ,
ನಾವು ಕಟ್ಟಲ್ಲ ಸರ್, ಬ್ಯಾಂಕ್ ಪಾಸ್ಬುಕ್ ತಂದು ಕೊಡ್ರಿ, ಕಟ್ಟಿಸ್ಕೊಂಡು ಹೋಗಿ, ಆಯ್ತಾ? ನಾವು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ನಮಗೆ ಬ್ಯಾಂಕ್ ಬ್ಯಾಂಕಲ್ಲಿ ಏನಿದೆ ಅದು ತಂದು ಕೊಡ್ರಿ.
ಆಯ್ತು, ಬನ್ನಿ ಬನ್ನಿ.
ಅದೆಷ್ಟಿದೆ ಅಷ್ಟು ಕ್ಲಿಯರ್ ಮಾಡ್ಬಿಡ್ತೀವಿ ನಾವು ಬೇಕಿದ್ರೆ ಒಂದೇ ಸರಿ.